Uncle, Samyukta ಹೊರಗಡೆ ಹೋಗಿರೋದ್ರಿಂದ ಏನೋ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಫಸ್ಟ್ ಟೈಮ್ ಅವಳು ಹೊರಗಡೆ ಹೋದಾಗ ಯಾವುದೋ ದುಷ್ಟಶಕ್ತಿ ಜೊತೆ ಬಂದಿದ್ಲು. ಇವಾಗ ಇನ್ಯಾವ ದುಷ್ಟಶಕ್ತಿ ಜೊತೆ ಬರ್ತಾಳೆ ಅಂತ ನನಗೆ ಅನ್ನಿಸ್ತಾ ಇದೆ.
ಹ್ಞೂ, ಆಮೇಲೆ
ಏನ್ ಅಂಕಲ್ ಇಷ್ಟು ಈಸಿಯಾಗಿ ಕೇಳ್ತಾ ಇದ್ದೀರಾ?
ಇನ್ನೇನಮ್ಮ ಹೇಳಿ, ಬೇಡವಾದ ವಿಚಾರ ಎಲ್ಲ ತಲೆ ತುಂಬಿಕೊಂಡು ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಕೂತ್ಕೊಂತ ಹೇಳ್ಬೇಕಾಯ್ತಾ? ಈ ಜಂಜಾಟದಲ್ಲಿ ನಾರ್ಮಲ್ ಆಗಿರೋದನ್ನೇ ಮರ್ತ್ಬಿಟ್ಟಿದ್ಯಲ್ಲಮ್ಮ, ಅದು ಗೊತ್ತಾಗ್ತಾ ಇದೆ.
ಅಂಕಲ್ ಅದು
ಲಾಸ್ಟ್ ಟೈಮ್ ಖುಷಿ ಖುಷಿಯಾಗಿ ಅಭಿಜದಲ್ಲಿ ಹೋಗಿದ್ದ ಪ್ಲೇಸ್ ಯಾವ್ದು ಹೇಳು? ಅದು ಮರ್ತ್ಬಿಟ್ಟಿಯಾ? ಅದಕ್ಕೆ ಹೇಳಿದ್ರು ನಾರ್ಮಲ್ ಆಗಿರು ಅಂತ. ಹಳೇದ್ರ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಇದ್ದರೆ ಮನಸ್ಸು ವೀಕ್ ಆಗುತ್ತೆ. ಅದಕ್ಕೆ ಹೇಳೋದು ಯಾವಾಗೂ ಹೊಸದ್ರ ಬಗ್ಗೆ ಯೋಚನೆ ಮಾಡಬೇಕು, ಮನಸ್ಸು ಸ್ಟ್ರಾಂಗ್ ಆಗುತ್ತೆ.
ಏನು ಅಂಕಲ್, ಸ್ಟ್ರಾಂಗು ವೀಕು ಅಂತ ನಮ್ಮ ಮಿಸ್ಸಸ್ ತಲೆ ತಿಂತಾ ಇದ್ದಂಗಿತ್ತು.
ಏನಿಲ್ಲಪ್ಪ, ಇವತ್ತು ಹಾಲಿಡೇ ಅಲ್ವಾ, ನಾವು ಶ್ರಾವಣಿ ಏನೋ ನಿನ್ನ ಜೊತೆ ಹೊರಗಡೆ ಲಂಚ್ಗೆ ಹೋಗ್ಬೇಕು ಅಂತಿದ್ಲು, ಎಲ್ಲಿಗೆ ಹೋಗ್ತೀರ ಅಂತ ತಿಳ್ಕೊಳ್ಳೋಣ ಅಂತ ಕೇಳ್ತಾ ಇದ್ದ ಅಷ್ಟೇ.
ಹೊರಗಡೆನಾ?
ಹ್ಞೂ, ಇಷ್ಟೊತ್ತು ಹೊರಡಬೇಕಾಗಿತ್ತು, ಟೈಮ್ ಆಗೋಗ್ಬಿಟ್ಟಿದೆಯಲ್ಲ, ಪರವಾಗಿಲ್ಲ, ಲಂಚ್ಗೆ ತಾನೆ ಹೋಗ್ಬಿಟ್ಟು ಬನ್ನಿ.
ಇಲ್ಲ ಅಂಕಲ್, ಹೋಗೋಣ ಅಂತ ನಾವು ಡಿಸ್ಕಸ್ ಮಾಡಿರಲಿಲ್ಲ. ಶ್ರಾವಣಿ ಏನಾದರೂ ಪ್ಲ್ಯಾನ್ ಮಾಡಿದ್ಯಾ?
ಮಾಡಿದ್ದು ಅಂತ ಕೇಳ್ತಾ ಇದೆಯಲ್ಲೋ?
ಬೇಡ ಅಂಕಲ್, ಸಂಯುಕ್ತ ಅತ್ತೆ ಬೇರೆ ಮನೆ ಬಿಟ್ಟು ಹೋಗಿದ್ದಾರೆ. ಈ ಟೈಮಲ್ಲಿ ನಾವು.
ಆ್ಯಕ್ಚುಲಿ ಇದು ಶ್ರಾವಣಿ ಪ್ಲಾನ್ ಅಲ್ಲ, ನಾನು ಮಾಡಿದ್ದು ಪ್ಲಾನು. ಇಂಥ ಸಮಯದಲ್ಲಿ ಶ್ರಾವಣಿ ಹೊರಗಡೆ ಹೋಗೋ ಪ್ಲಾನ್ ಮಾಡ್ತಾಳ ಪಾಪ. ಅವಳಿಗೆ ಗಂಡ ಇದ್ದಾನೆ, ಹೊರಗಡೆ ಹೋಗ್ಬೇಕು, ಅವನ ಜೊತೆ ತಿರುಗಾಡ್ಬೇಕು ಅನ್ನೋ ನೆನಪೇ ಇಲ್ಲ ಕಣಯ್ಯ. ಯಾವಾಗಲೂ ಮನೆ ಮನೆಯವ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿರ್ತಾಳೆ. ಪರ್ಸನಲ್ ಲೈಫ್ಗೆ ಟೈಮ್ ಕೊಡೋದಿಲ್ಲ ಶ್ರಾವಣಿ. ಹೋಗಲಿ ಬಿಡು, ನೀನು ಬೇಡ ಅಂದ್ರೆ ನಾನೇನು ಮಾಡೋಕ್ಕಾಗತ್ತೆ? ಪಾಪ ನಾನೇ ಅವಳ ಮನಸ್ಸಲ್ಲಿ ಆಸೆ ಹುಟ್ಟಿಸ್ಬಿಟ್ಟೆ. ನೀನು ಬೇಡ ಅಂದರೆ ಅವಳು ಸ್ವಲ್ಪ ಬೇಜಾರಾಗುತ್ತೆ ಅಷ್ಟೇ. ಶ್ರಾವಣಿ, ಅವನೇನೋ ಟೆನ್ಷನಲ್ಲಿದ್ದಾನೆ ಪಾಪ, ಅವನಿಗೆ ಯಾಕೆ ಡಿಸ್ಟರ್ಬ್ ಮಾಡ್ತೀಯ? ಬಾ, ನಾನೇನು ಕರ್ಕೊಂಡು ಹೋಗ್ತೀನಿ ಬಾ.
ಅಂಕಲ್ ಒಂದು ನಿಮಿಷ, ಪ್ಲ್ಯಾನ್ ಕ್ಯಾನ್ಸಲ್ ಮಾಡೋದು ಬೇಡ. ನಾನು ಶ್ರಾವಣಿ ಹೊರಗೆ ಹೋಗಿ ಬರ್ತೀವಿ.
Sure Abhi?
Yes, hundred percent sure.
ಅಭಿನ ಒಪ್ಕೊಂಡಲ್ಲ, ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ. ಯಾವ್ದಾದ್ರು ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋಗಪ್ಪ Abhi. Have a nice time.
Thanks uncle, we always do. Hello.
Uncle, ನೀವು ತುಂಬ ಸ್ಮಾರ್ಟ್. Thank you.
Avanu Mathe Shravani, Avanu Mathe Shravani.